ಇದನ್ನು
ಫ್ಯೂಸ್ ಹೋಯ್ತು.
ಬ್ಲೂಟೂತ್ ಕನೆಕ್ಷನಿಂದ ಪ್ರಾಬ್ಲಮ್ ಬಂದಿದೆ, ಸೊ ಹಂಗಾಗಿ ಚೇಂಜ್ ಮಾಡ್ತಾ ಇದ್ದಾರೆ. ನಾನೇ ಸುಮ್ಮನೆ ಇರಲಾರ್ದೆ ಅದನ್ನ ಬ್ಲೂಟೂತ್ ಹಾಕ್ಬಿಟ್ಟಿದ್ದೀನಿ. ವೈರ್ ಶಾರ್ಟ್ ಆಗಿಬಿಟ್ಟಿದೇನೋ, ಸುಟ್ಕೊಂಡು ಹೋಯ್ತು ಅಲ್ಲೇ ಶೋರೂಮಲ್ಲೇ ಚೆಕ್ ಮಾಡಿದಾಗ. ನೋಡಿ ಗಾಯ್ಸ್, ನಮ್ಮ ಪರಿಸ್ಥಿತಿ ಏನು ಬಂದಿದೆ ಅಂತೇಳಿ. ನಮ್ಮ ಗಾಡಿಗೆ ಈ ಥರ. ಅದು ಸ್ವಲ್ಪ ದಿನ ಗಾಡಿನ ನಿಲ್ಲಿಸ್ಬಿಟ್ಟಿದ್ದೆ, ಆ ಗಾಡಿ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಜಸ್ಟ್ ಮೊನ್ನೆ ಮೊನ್ನೆ ಕೀ ಆನ್ ಮಾಡಿ ನೋಡಿದ್ರೆ ಮೀಟರ್ ಬೋರ್ಡ್ ಕಾಣಿಸ್ಬಾರ್ದಾ, ಅದಕ್ಕೆ ಏನಾಗಿದೆ ಅಂತೇಳಿ ಶೋರೂಮಿಗೆ ತೊಗೊಂಡೋಗೋಣ ಅಂತ ಹೊರಡ್ತಾ ಇದ್ದೀನಿ. ಹ್ಞೂ ಎಂಥ ಪರಿಸ್ಥಿತಿ ನೋಡಿ, ಅಪ್ಪಾಜಿ ಕರ್ಕೊಂಡೋಗ್ತಾ ಇದ್ದಾರೆ ಇವಾಗ. ಸೊ ಸೀದಾ ಶೋರೂಮಲ್ಲಿ ಸಿಗ್ತೀನಿ ಗಾಯ್ಸ್ ಇವಾಗ, ಬನ್ನಿ ಹೊಡೋಣ.
One hour later.
So guys, ಇವಾಗ ಶೋರೂಮ್ ಹತ್ರ ಬಂದಿದ್ದೀವಿ, ಗಾಡಿನ ಸರ್ವಿಸಿಗೆ ಬಿಡೋಣ ನಡೀರಿ. ಗಾಡಿದು ಪ್ರಾಬ್ಲಮ್ ಏನಿಲ್ಲ, ಗಾಡಿ ಸರ್ವಿಸ್ ಆಗಿದೆ. ಅದು ಅದು ಗಾಡಿ ಮೀಟರ್ ಬೋರ್ಡ್ ಆನ್ ಆಗ್ತಿಲ್ಲ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಷ್ಟೇ. ಅದು ಒಂದು ನಾಲ್ಕು ದಿನ ಆಯಿತು ಗಾಡಿನ ಸ್ಟಾರ್ಟೇ ಮಾಡಿಲ್ಲ, ಹಂಗೆ ನಿಲ್ಸಿದ್ದೀನಿ. ಕೀ ಆನಲ್ಲಿಲ್ಲ, ಸ್ಟಾರ್ಟ್ ಆಗ್ತಿ ಆಗದೆ ಇರೋದಕ್ಕೆ ಗಾಡಿನ ಹಂಗೆ ನಿಲ್ಸಿರೋದು. ಗಾಡಿ ಸ್ಟಾರ್ಟ್ ಆಗಿದ್ದಿದ್ರೆ ಓಡ್ ತಗೊಂಡು ಓಡಾಡ್ತಿದ್ದೆ. ಲೇಟ್ ಆಗತ್ತಾ ಬರೋದು ಅವರು? ಹ್ಞೂ
ಮನೆಗಿದೆ.
ಏನಾಗೈತೆ?
ನೋಡಿ,
ಒಂದು ವಾರನೂ ಆಗಿಲ್ಲ ಅವ್ನು ಹಾಕ್ಸ್ಕೊಂಡು ಹೋಗಿ.
ಯಾರು ಮಾಡ್ಕೊಡಿ?
ಇಲ್ಲೇ ಗೊತ್ತಿಲ್ಲಪ್ಪ, ನಮ್ಮ ತಮ್ಮ ಬಂದಿದ್ದ ಹಾಕ್ಸ್ಕೊಂಡು ಹೋಗಿದ್ದನ್ನ.
ಫ್ಯೂಸ್ ಹೋಯ್ತು.
Emotional damage.
Fuse ಅಷ್ಟೇ ಹೋಗಿರೋದಾ?
ಹಾಂ.
A few moments later.
So guys, ಇವಾಗ ಫ್ಯೂಸ್ಗಳನ್ನ ತೆಗೆದು ಫ್ಯೂಸ್ ಹಾಕಿದ್ರು, ಅದೇ ಅದರಲ್ಲಿ ಬ್ಲೂಟೂತ್ ಕನೆಕ್ಷನಿಂದ ಪ್ರಾಬ್ಲಮ್ ಬಂದಿದೆ. ಸೊ ಹಂಗಾಗಿ ಚೇಂಜ್ ಮಾಡ್ತಾ ಇದ್ದಾರೆ. ವೈರೆಲ್ಲ ಹೀಟ್ ಆಗ್ತಿದ್ದಾವೆ, ಹೀಟ್ ವೈರಿಂಗ್ನ ಚೆಕ್ ಮಾಡಿ ಹೇಳ್ತೀವಂತ ಹೇಳಿದ್ದಾರೆ. ಸರ್ವೀಸು ಇವತ್ತು ಸಂಜೆ ಇಲ್ಲ ನಾಳೆ ಬೆಳಗ್ಗೆ ಸಿಗ್ಬೋದು. ಸೊ ನೋಡೋಣ.
ತಗೊಂಡು ಹದಿನೈದು ಗಾಡಿ ಹಾಕೋತು ವಿದ್ಯಾರ್ಥಿ ಭವನ ಕಟ್ಟಿದ್ದೆ.
ಹಾಂ ಹಾಂ
ಕೊಟ್ಟರು. ಆ ಮತ್ತೆ ಒಂದ್ಸಲಿ ಚನ್ನಗಿರಿ ಹೋಗಿದ್ದೆ.
ಹಾಂ ಹಾಂ
ಚನ್ನಗಿರಿ ನಿಂತ್ಕಂತ ಅಲ್ಲಿಂದ ಆಟೋ ಹಾಕೊಂಬಂದೆ. ಆನೆ ಆಗ್ತದೆ ಗಾಡಿಗಳು ಇಲ್ಲಿಂದ ಹಿಂಗೆ ನಿಂತ್ಕೊಳ್ಳೋದು ಬರೀ ಅವ್ರು ಹೇಳಕ್ಕ ಸಾಕಾತು.
ಸೊ ಗಾಯ್ಸ್, ಇವಾಗ ಗಾಡಿನ ಸರ್ವಿಸಿಗೆ ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ವೈರಿಂಗ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದಾರೆ, ಏನು ಅಂತ ಗೊತ್ತಿಲ್ಲ ಅದ್ರ ಬಗ್ಗೆ. ಮೊದಲಿಗೆ ಸರ್ವಿಸಿಗೆ ಬಿಟ್ಟಾಗ ಗಾಡಿದು ಬ್ಲೂಟೂತ್ನ ತೆಗೆದಿದ್ರು, ನಾನೇ ಸುಮ್ಮನೆ ಇರಲಾರ್ದೆ ಅದನ್ನು ಬ್ಲೂಟೂತ್ ಹಾಕ್ಬಿಟ್ಟಿದ್ದೀನಿ. ವೈರ್ ಶಾರ್ಟ್ ಆಗಿಬಿಟ್ಟಿದೇನೋ, ಸುಟ್ಕೊಂಡು ಹೋಯ್ತು ಅಲ್ಲೇ ಶೋರೂಮಲ್ಲೇ ಚೆಕ್ ಮಾಡಿದಾಗ.
ಸೊ ಇವಾಗ ಬಿಟ್ಟು ಬಂದೀನಿ, ಸಂಜೆ ಅಷ್ಟರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಸಂಜೆ ಅಷ್ಟರಲ್ಲಿ ಆದರೆ ಕೊಡ್ಬೋದು, ಇಲ್ಲಾಂದರೆ ನಾಳೆ ಕೊಡ್ಬೋದು. ನೋಡೋಣ ಏನಾಗುತ್ತೆ ಅಂತೇಳಿ.
Much, much, much later.
So guys, ನಾವು ಬೆಳಗ್ಗೆನೆ ಗಾಡಿನ ಶೋರೂಮಿಗೆ ಕಳಿಸಿದ್ವಿ, I mean ತಗೊಂಡೋಗಿದ್ವಿ ಸರ್ವಿಸ್ ಮಾಡ್ಸೋದಕ್ಕೆ. ಸೊ ಆ ಗಾಡಿದು ಸ್ವಲ್ಪ ವೈರಿಂಗ್ ಪ್ರಾಬ್ಲಮ್ ಇದೆ, ಚೆಕ್ ಮಾಡಿ ಹೇಳ್ತೀನಿ ಅಂತ ಹೇಳಿದರು. ಬೆಳಗ್ಗೆ ಕೊಟ್ಟದ್ದು ಇವಾಗ ಫೋನ್ ಮಾಡಿದ್ದಾರೆ ಆರು ಗಂಟೆ ಸುಮಾರು. ಸೊ ಇವಾಗ ಗಾಡಿನ ತೊಗೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಶೋರೂಮ್ ಹತ್ರ ಹೋಗೋಣ, ಅಲ್ಲಿ ಬಿಲ್ ಎಷ್ಟಾಗಿದೆ, ಹಾಗೇನೆ ಗಾಡೀಲಿ ಏನೇನು ಪಾರ್ಟ್ಸ್ಗಳನ್ನ ತೆಗೆದು ಹಾಕಿದ್ದಾರೆ, ಏನೇನು ಪಾರ್ಟ್ಸ್ಗಳನ್ನ ಇಟ್ಕೊಂಡಿದ್ದಾರೆ ಅಂತ ಒಂದ್ಸರ್ತಿ ನೋಡಿಕೊಂಡು ಬಿಲ್ ಮಾಡಿಸ್ಕೊಂಡು ಬರೋಣ. ಸೊ ಸೀದಾ ಶೋರೂಮ್ ಹತ್ರ ಸಿಗ್ತೀನಿ, ಬನ್ನಿ.
ಸ್ಮೆಲ್ ಬರ್ತಾ ಇದ್ದಂತೆ, ಬರ್ನಿಂಗ್ ಸ್ಮೆಲ್ಲು.
ಹ್ಞೂ ಹ್ಞೂ
ಚೆಕ್ ಮಾಡ್ತಾರಂತ, ನಾಳೆ ಕೊಡ್ತಾರಂತೆ ಗಾಡಿ. ಸೊ ವೈರಿಂಗ್ ಕಿಟ್ ಎಲ್ಲ
ರೆಡಿ ಆಗಿದೆ, ಟೆಸ್ಟ್ ರೈಡ್ ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ ಮತ್ತೆ?
ನೆಕ್ಸ್ಟ್ ಹೋಗಿದ್ದಾರೆ. ಒಂದ್ಸರಿ ಸ್ಟಾರ್ಟ್ ಮಾಡಿ ನೋಡಿದ್ದೀವಿ,
ಹಾಂ
ಈ ಥರ ಆಗ್ತಿದೆ. ಒಂದ್ಸರಿ ರನ್ ಮಾಡಿ ಸ್ಟಾರ್ಟ್ ಮಾಡಿತ್ತು, ಹೋಗಿದ್ದಾರೆ ಒಂದು ರೌಂಡು.
ಹಾಂ ಹ್ಞೂ
ಸೊ ಬರ್ನಿಂಗ್ ಸ್ಮೆಲ್ ಬರ್ತಿದೆ, ವೈರಿಂಗ್ ಕಿಟ್ ಎಲ್ಲ ಚೆಕ್ ಮಾಡ್ಬೇಕಂತೆ.
ಹ್ಞೂ
ಸೊ ನಾಳೆ ನೀವು ಕೊಡ್ತಾರೆ. ಸೊ ನಾಳೆ ನೀವು ಕರ್ನಾಟಕ ಜಯಂತಿ, ನಾಳೆ ರಜೆ ಇದೆ ಶೋರೂಮು. ಇಲ್ಲ ತಗೊಂಡು ಹೋಗಿ ಸೋಮವಾರ ಬಂದು ಬಿಡ್ತೀರಂದ್ರೆ ಓಕೆ. ಇದು
ಫೋನ್ ಮಾಡಿದಾಗ ಇನ್ಫಾರ್ಮೇಷನ್ ಆದರೂ ಕೊಟ್ಟಿದ್ದಿದ್ರೆ ನಾನು ಬರ್ತಿರ್ಲಿಲ್ಲ. ಎಷ್ಟೋ ಸರ್ತಿ ಫೋನ್ ಮಾಡಿದ್ದೀನಿ ನೋಡಿ ನಿಮಗೆ sir. Fifty seven fifty nine ತಾನೇ ಲಾಸ್ಟ್ ನಂಬರು?
ಹಾಂ, ಫಿಫ್ಟಿ ನೈನ್
ಫಿಫ್ಟಿ ನೈನ್ ತಾನೇ ನಂಬರು? ಆ ನಂಬರಿಗೆ ಎರಡು ಸತಿ ಫೋನ್ ಮಾಡಿದ್ದೀನಿ, ಒಂದು ಸರ್ತಿನಾದರೂ ಇನ್ಫಾರ್ಮೇಷನ್ ಕೊಡ್ಬೇಕು ತಾನೆ.
ಸರ್. ಬಟ್ ಇವಾಗ ನಾನು ಇದು ಕೇಳಿದ್ದೀನಲ್ಲ, ಸೊ ಇದು ಹಂಗೆ ಕೊಡೋಕೆ ಬರಲ್ಲ ಗಾಡಿ, ಬರ್ನಿಂಗ್ ವೈರಿಂಗ್ ಪ್ರಾಬ್ಲಮ್ ಇದೆ, ಹಾಗಾಗಿ ಚೆಕ್ ಮಾಡಿ ಕೊಡ್ತಾರಂತೆ ಎಲ್ಲ.
ಹಾಂ ಹ್ಞೂ
ಇವಾಗ ಚೆಕ್ ಮಾಡಿದ್ದಾರೆ, ಗಾಡಿ ಸ್ಟಾರ್ಟ್ ಮಾಡಿದ್ರು. ಗಾಡಿ ಸ್ಟಾರ್ಟ್ ಮಾಡಿದ ಇಲ್ಲಿ ವೈರಿಂಗಲ್ಲಿ ಸ್ಮೆಲ್ ಬರ್ತಾ ಇತ್ತಂತೆ, ಬರ್ನಿಂಗ್ ಹೊಗೆ ಥರ ಬರ್ತಿತ್ತಂತೆ. ಹಂಗಾಗಿ ಹಂಗೆ ಆಟೋಮೆಟಿಕ್ ಆಫ್ ಮಾಡಿ ಒಂದು ರೌಂಡ್ ಹೋಗಿ ಬಂದು ಆಫ್ ಮಾಡಿದ್ದಾರೆ. ಅವ್ರು ಇನ್ನೊಂದ್ಸರಿ ಬಾಡಿ ಫುಲ್ ವೈರಿಂಗ್ ಎಲ್ಲೆಲ್ಲಿ ಹೋಗಿರ್ತಾವಲ್ಲ ಎಲ್ಲವನ್ನೂ ಒಂದ್ಸರಿ ಚೆಕ್ ಮಾಡಿ ನೋಡ್ತಾರೆ.
ಮತ್ತು ಇವಾಗ ನಾಡಿದ್ದೇ ಸಿಗೋದು ಹಂಗಾರೆ ಗಾಡಿ?
ಸೋಮವಾರ ಸೋಮವಾರ ಆರು ಗಂಟೆಗೆ ಸಿಗುತ್ತೆ.
ಸರಿ ಆಯಿತು, ಗಾಡಿ ಇಲ್ಲೇ ಇರಲಿ ಹಂಗಾದ್ರೆ. ಬಿಲ್ ಎಷ್ಟಾಗ್ಬೋದು ಅದು?
ಇಲ್ಲ, ಯಾಕಂದರೆ ಈಗ ಐಟಮ್ ಆದರೆ ಹೇಳ್ತೀವಿ ಅಮೌಂಟು. ಅಲ್ಲಿ ಏನು ಹೋಗಿದೆ ಏನು ಹೋಗಿಲ್ಲ ಅಂತ ಸ್ಪೇರ್ ಗೊತ್ತಿಲ್ಲ ನಮಗೆ.
ಹ್ಞೂ
ಸೊ ಅದೇನಾದ್ರು ಹೋಗಿತ್ತಂದರೆ ನಿಮಗೆ ಫೋನ್ ಮಾಡಿ ಹೇಳ್ಬಿಟ್ಟು ನಿಮಗೆ ನಾವು ಹಾಕೋಕ್ಕೆ ಹೇಳ್ತೀವಿ, ಆಯಿತಾ? ಈಗ ಚೆಕ್ ಮಾಡೋದಕ್ಕೆ ಮಾತ್ರ ಅಮೌಂಟ್ ತೊಗೊತೀವಿ.
ಎಷ್ಟಿದೆ ಚೆಕ್ಕಿಂಗ್ ಅಮೌಂಟು?
ಆರುನೂರ ಎಂಬತ್ತು ರೂಪಾಯಿ ಜನರಲ್ ಸರ್ವಿಸು. ಜನರಲ್ ಹಾಂ, ಜನರಲ್ ಸರ್ವಿಸ್ ಆರುನೂರ ಎಂಬತ್ತು.
ಜನರಲ್ ಸರ್ವಿಸ್ ಆರುನೂರ ಎಂಬತ್ತಿದೆಯಾ? ಅಂದರೆ ಜನರಲ್ ಸರ್ವಿಸಲ್ಲಿ ಏನೇನು ಬರುತ್ತೆ ಮತ್ತೆ?
ಇದು air filter, G B sprocket, phone set, fork ಎಲ್ಲ ಚೆಕ್ ಮಾಡ್ತಾರೆ ಬಾಡಿ ಫುಲ್ಲು.
ಹಾಂ ಹಾಂ
ಸೊ ಅದರಲ್ಲೇ ನಾವೀಗ ಅದನ್ನು ಏರ್ ಫಿಲ್ಟರ್, ಜಿಬಿ ಸ್ಪಾಕೆಟ್ ಎಲ್ಲ ಚೆಕ್ ಮಾಡಿಬಿಟ್ಟು ನಿಮಗೆ ವೈರಿಂಗ್ ಕಿಟ್ಟಿಂದೆಲ್ಲ ಚೆಕ್ ಮಾಡಿ ಕೊಡ್ತೀವಿ.
ಮತ್ತೆ ಈಗ ನೀವು ಚೆಕ್ ಮಾಡಿದ್ರೆ ಅದಕ್ಕೆ ಚಾರ್ಜ್ ತಗೊಂತೀರಿ?
ಹ್ಞೂ, ತಗೊಂತೀವಿ.
ಎರಡು ಎರಡು ಬಿಟ್ಟು ಮತ್ತೆ ಬಿಚ್ಚಿದ್ರೆ ಅದು ಚಾರ್ಜ್ ಇದಾಗಲ್ಲ.
ಈಗ ದಂಡ ಸರ್ವಿಸ್ ಒಳಗೆ ಅದನ್ನ ಮಾಡ್ತೀವಿ ಅಂತ ಹೇಳ್ತೀವಿ. ಆರುನೂರ ಎಂಬತ್ತು ರೂಪಾಯಿ ಒಳಗೆ ಚೆಕ್ ಮಾಡ್ತೀವಿ. ಅದ್ರೊಳಗೆ ಏನಾರ ಪಾರ್ಟ್ಸ್ ಹೋಗುತ್ತೆ ಅಂದರೆ ನಿಮಗೆ ಫೋನ್ ಮಾಡಿ ಹೇಳಿ ಹೇಳ್ತೀವಿ.
ಸರಿ ಆಯಿತು. ಅದು ಬ್ಲೂಟೂತ್ ಕನೆಕ್ಷನಿಂದ ಹೋಗಿದ್ದೆಲ್ಲ, ಅದೇನು ಹಾಕ್ಸೋದು ಬೇಡ ಬಿಡಿ.
ಸರಿ, ಹಾಕೋಣ.
ಹ್ಞೂ. ಇವನ ಅಜ್ಜಿ ಶೋರೂಮ್ನವ್ರನ್ನ ಒಪ್ಕೊಂಡ್ರೆ ಇದೇ ಹಣೆ ಬರ ಆಗುತ್ತೆ ನೋಡಿ. ಇವರು ಶೋರೂಮ್ನವ್ರು ಗಾಡಿ ರೆಡಿ ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಸೀದಾ ಮನೆಗೆ ಹೋಗಿದ್ದೀನಿ, ನೋಡಿದ್ರೆ ಇವರು ಗಾಡಿನೇ ರೆಡಿ ಮಾಡಿಲ್ಲ. ಗಾಡಿ ರೆಡಿ ಆಗಿದೆ ಸರ್, ಟೆಸ್ಟ್ ರೈಡ್ ಹೋಗಿದೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಗಾಡಿನೇ ಹೋಗಿಲ್ಲ, ಗಾಡಿ ರೆಡಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ನಾನು ಫೋನ್ ಮಾಡಿದಾಗ ಫೋನು ಪಿಕ್ ಮಾಡಿಲ್ಲ, ಕರೆಕ್ಟಾಗಿ ರೆಸ್ಪಾನ್ಸು ಮಾಡಿಲ್ಲ. ಇವಾಗ ನೋಡಿದ್ರೆ ಸರ್ ಇವತ್ತಾಗಲ್ಲ, ನಾಳೆ ಇನ್ನೇನು ನವೆಂಬರ್ ಒಂದು, ನಾಳೆನೂ ಆಗಲ್ಲ ಸರ್, ಭಾನುವಾರ ಅಂತೂ ರಜಾ ಇರುತ್ತೆ, ನಿಮಗೆ ಸೋಮವಾರನೇ ಸಿಗುತ್ತೆ ಸರ್ ಅಂತ ಹೇಳ್ತಿದ್ದಾರೆ. ಎಲ್ಲ ಶೋರೂಮ್ನವರು ಹಿಂಗೇನಾ ಈ ಅಥವಾ ಈ ಯಮಹ ಶೋರೂಮ್ನವ್ರು ಅಷ್ಟೇ ಹಿಂಗೇನಾ ಅಂತಪ್ಪ. ಸೊ ಗೈಸ್, ಇನ್ನೇನು ಗಾಡಿನ ಶೋರೂಮಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಮೋಸ್ಟ್ಲಿ ಸೋಮವಾರನೇ ತಗೋಬೋದು ನನ್ನ ಗಾಡಿನ. ಸೊ ಗೈಸ್, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೋಮವಾರ ಗಾಡಿ ತಗೊಂಡು ಬರೋಣಂತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್, ಅಲ್ಲಿವರೆಗೂ ನಮಸ್ಕಾರ.